ಕಡಲ ಸಾಹಸಿ ಸಮಾಜವಾಗಿ ಹಲವು ಶತಮಾನದ ಪರಂಪರೆ ಉಳ್ಳ ಚಾರೋಡಿ ಮೇಸ್ತ ಸಮಾಜದ ಆರಾಧ್ಯ ದೈವವಾದ ನಗರದ ಶ್ರೀ ಶಾರದಾಂಬಾ ದೇವಿಯ ನೂತನ ಶಿಲಾಮಂದಿರ ಹಾಗೂ ಶ್ರೀ ಚಂದ್ರಮೌಳೀಶ್ವರ ಶ್ರೀ ಶಂಕರಾಚಾರ್ಯ ಶಿಲಾಮೂರ್ತಿ ಪ್ರತಿಷ್ಠಾ ಸಮಾರಂಭವನ್ನು ಶೃಂಗೇರಿ ಶಾರದಾ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳು ನೆರವೇರಿಸಲಿದ್ದಾರೆ. ತಾಲೂಕಿನಲ್ಲಿ 2000ದಷ್ಟು ಕಡಿಮೆ ಜನಸಂಖ್ಯೆ ಇರುವ ಕರಾವಳಿ ಮತ್ತು ಮಲೆನಾಡು ಭಾಗದಲ್ಲಿರುವ ಒಟ್ಟು 15ರಿಂದ 20 ಸಾವಿರ ಜನಸಂಖ್ಯೆಯ ಸಣ್ಣ ಸಮಾಜ ಚಾರೋಡಿ ಮೇಸ್ತಾ ಎಂದು ಬಹುಪಾಲು ಭಾಗದಲ್ಲಿ ಪರಿಚಿತವಾಗಿದೆ. ಗೇರುಸೊಪ್ಪಾದ ರಾಣಿ ಚೆನ್ನಭೈರಾದೇವಿ ಹಡಗುಗಳಿಂದ ವಿದೇಶಕ್ಕೆ honnavara ಬಂದರದಿಂದ ಕಾಳುಮೆಣಸು ರಫ್ತು ಮಾಡಲು ಆರಂಭಿಸಿದ ಕಾಲದಿಂದ ಸ್ಥಳೀಯ ಹಾಯಿ ಹಡಗುಗಳ ನಿರ್ಮಾಣ ಕಾರ್ಯದಲ್ಲಿ ಮತ್ತು ಹಾಯಿ ಹಡಗುಗಳನ್ನು ನಡೆಸುವುದರಲ್ಲಿ ಪರಿಣಿತರಾದ ಚಾರೋಡಿ ಸಮಾಜದವರು ಸ್ವಾತಂತ್ರ್ಯ ಬಂದ ಮೇಲೆಯೂ ಹಾಯಿ ಹಡಗುಗಳನ್ನು honnavara ಬಂದರದಿಂದ ಗುಜರಾತ್ ಮತ್ತು ಮುಂಬೈಗಳಿಗೆ ಓಡಾಡಿಸುತ್ತಿದ್ದರು. ಮಳೆಗಾಲ ಮುಗಿಯುವ ಮುನ್ನ honnavara ಬಂದರದಿಂದ ಗೇರು ಬೀಜ, ತೆಂಗಿನಕಾಯಿ, ಅಡಿಕೆ ಮೊದಲಾದವುಗಳನ್ನು ಗುಜರಾತ್, ಮುಂಬೈ ಬಂದರುಗಳಿಗೆ ತಲುಪಿಸಿ ಮರಳಿ ಬರುವಾಗ ಹಂಚು, ಸಕ್ಕರೆ ಮತ್ತು ಜೀವನಾವಶ್ಯಕ ವಸ್ತುಗಳನ್ನು ತರುತ್ತಿದ್ದರು. ಇತ್ತೀಚಿನ ವರ್ಷಗಳಲ್ಲಿ ನಂತರದ ದಿನಗಳಲ್ಲಿ ಈ ಸಮಾಜದ ಯುವಕರು ವಿದ್ಯಾವಂತರಾಗಿ ಬೇರೆ ಬೇರೆ ವೃತ್ತಿಯಲ್ಲಿ ತೊಡಗಿಕೊಂಡು ಆರ್ಥಿಕವಾಗಿ ಪ್ರಬಲರಾಗಿದ್ದಾರೆ. ತಮ್ಮ ಇಷ್ಟದೈವ ಶಾರದಾಂಬೆಯನ್ನು 140 ವರ್ಷಗಳ ಹಿಂದೆ ಶೃಂಗೇರಿ ಶ್ರೀಗಳು ನಗರದ ಮಧ್ಯೆ ಪ್ರತಿಷ್ಠಾಪಿಸಿದ್ದರು. ಇತ್ತೀಚೆಗೆ ದೇವಾಲಯ ಜೀರ್ಣವಾಗಿದೆ. ಸಮಾಜದ ಅಭಿವೃದ್ಧಿಗೆ ದೇವಾಲಯದ ಜೀರ್ಣೋದ್ಧಾರ ಆಗಬೇಕಿದೆ ಎಂದು ನಂಬಿ ಟ್ರಸ್ಟಿಗಳು ಮತ್ತು ಜೀರ್ಣೋದ್ಧಾರ ಸಮಿತಿಯವರು ಶೃಂಗೇರಿಗೆ ಹೋಗಿ ಶ್ರೀಗಳಲ್ಲಿ ವಿನಂತಿಸಿಕೊಂಡಾಗ 15 ಲಕ್ಷ ರೂಪಾಯಿ ಮತ್ತು ಶಂಕರಾಚಾರ್ಯರ ಮೂರ್ತಿಯನ್ನು ಅನುಗ್ರಹಿಸಿದರು. 3 ವರ್ಷಗಳಲ್ಲಿ ಅಂದಾಜು 3 ಕೋಟಿ ರೂಪಾಯಿ ವೆಚ್ಚದ ಶಾರದಾಂಬೆ, ಚಂದ್ರಮೌಳೀಶ್ವರ, ಶಂಕರಾಚಾರ್ಯರ ಗರ್ಭಗುಡಿಗಳು ಮತ್ತು ಗೋಪುರ ಮಹಾದ್ವಾರಗಳು ಉದ್ಘಾಟನೆಗೆ ಸಿದ್ಧವಾಗಿವೆ. ದಿನಾಂಕ 16ರಿಂದ ಶೃಂಗೇರಿ ವೈದಿಕರಿಂದ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭವಾಗಲಿವೆ. 17ರಂದು ಸಂಜೆ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳನ್ನು ಭವ್ಯ ಮೆರವಣಿಗೆಯಿಂದ ಸ್ವಾಗತಿಸುವ ಕಾರ್ಯಕ್ರಮವಿದೆ. ಶ್ರೀಗಳು ಸಂಜೆ ಆಶೀರ್ವಚನ ನೀಡಿ ಮಂದಿರದ ಕನಸು ನನಸು ಮಾಡಿದ್ದವರನ್ನು ಆಶೀರ್ವದಿಸುವರು. ರಾತ್ರಿ ಶೃಂಗೇರಿಯ ಚಂದ್ರಮೌಳೀಶ್ವರ ಪೂಜೆ ಮತ್ತು ಭಿಕ್ಷಾವಂದನೆ ಕಾರ್ಯಕ್ರಮವಿದೆ. ದಿನಾಂಕ 18ರಂದು ಶ್ರೀಗಳು ಎಲ್ಲಾ ಪ್ರತಿಷ್ಠಾ ಕಾರ್ಯಕ್ರಮಗಳನ್ನು ನೆರವೇರಿಸುವರು. ನಂತರ ಮಹಾ ಅನ್ನ ಸಂತರ್ಪಣೆ, ಪಲ್ಲಕ್ಕಿ ಉತ್ಸವಗಳು ನೆರವೇರಲಿವೆ.
ಚಾರೋಡಿ ಸಮಾಜ ಸಂಖ್ಯೆ ಕಡಿಮೆಯಾದರೂ ತನ್ನ ಸಕಲ ಶಕ್ತಿಯನ್ನು ಒಟ್ಟುಗೂಡಿಸಿ ಸಮಾರಂಭದ ಯಶಸ್ಸಿಗೆ ಸಕಲ ಸಿದ್ಧತೆ ನಡೆಸಿದೆ. ದೇವಿಗೆ 1000 ಗ್ರಾಂ ತೂಕದ ಚಿನ್ನದ ಆಭರಣ ಸಮರ್ಪಣೆಯಾಗಲಿದೆ. ಸ್ವರ್ಣಲೇಪಿತ ರಜತ ಕಲಶಾಭಿಷೇಕವಿದೆ. ನಗರದ ಎಲ್ಲ ದೇವಾಲಯಗಳ ಅಧ್ಯಕ್ಷರನ್ನು ಶೃಂಗೇರಿ ಶ್ರೀಗಳ ಆಶೀರ್ವಾದ ಸಭೆಗೆ ಆಮಂತ್ರಿಸಲಾಗಿದೆ. ಹೊನ್ನಾವರ ನಗರ ಶ್ರೀಗಳ ಸ್ವಾಗತಕ್ಕೆ ಅಭೂತಪೂರ್ವ ಸಿದ್ಧತೆಗಳು ಭರದಿಂದ ಸಾಗಿವೆ. Nudisiri news desk, Honnavar.